ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಈ ಒಂದು 333 ರುಪೀಸ್ ಆಫರ್ ನಾನು ಯಾವಾಗ ಇದೆ ಅಂತ ಹೇಳ್ತೀನಿ ಅವತ್ತು ನಿಮ್ಗೆ 333 ಆಫರ್ ಇರುತ್ತೆ. ಸೊ ಇವತ್ತು 333 ಆಫರ್ಸ್ ನ ನಾನು ರನ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ 333 ಆಫರ್ನ ಯುಟಿಲೈಸ್ ಮಾಡ್ಕೋಬೇಕು, ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಇದ್ರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ಏನ್ ಡಿಸ್ಪ್ಲೇ ನಲ್ಲಿ ಹಾಕಿದೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಕಾಲ್ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ. ನಾನು ವಾಟ್ಸಪ್ ಮೆಸೇಜಸ್ಗೆ ನಾನು ಆದಷ್ಟು ಬೇಗ ರಿಪ್ಲೈ ಮಾಡ್ತೀನಿ. ಓಕೆ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ this video is for you. So concept ಏನಪ್ಪಾ ಅಂತ ಅಂದ್ರೆ ನಿಮ್ಮ ಪರ್ಸನ್ ಅವರು ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರು ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಂಡ. Let's begin. So bottom of the card Knight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Knight of Wand ಇದೆ and Queen of Swords, okay, and Five of Cups, Ten of Pentacles ಮತ್ತೆ ಮೂನ್ ಕಾರ್ಡ್ ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, so first of all Moon card ಇದೆ, ಫೈವ್ ಆಫ್ ಕಪ್ಸ್ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿ ತುಂಬಾನೇ ಬ್ಯುಸಿಯಲ್ಲಿ ಇದ್ದಾರೆ, ಸೊ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು. ಸೊ ಬೇರೆ ಬೇರೆ ಕಡೆ ಎಲ್ಲ ಈ ಒಂದ್ ವ್ಯಕ್ತಿ ಪ್ರತಿದಿನ ಟ್ರಾವೆಲಿಂಗ್ ಮಾಡ್ತಿದ್ದಾರೆ, ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಕೆಲಸದಲ್ಲಿ ಫೋಕಸ್ಡ್ ಆಗಿದ್ದಾರೆ, ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ತುಂಬಾ. ಸೊ ಇದನ್ನೆಲ್ಲ ನೋಡಿದಾಗ ಮೇ ಬಿ ನೀವು ತುಂಬಾನೇ ಹರ್ಟ್ ಆಗ್ತಾ ಇದ್ದೀರಾ, ಪೇನ್ ಆಗ್ತಾ ಇದೆ ನಿಮಗೆ. ಸೊ ನಿಮ್ಮ ವ್ಯಕ್ತಿ ನಿಮಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ತೀರಾ ಇಗ್ನೋರ್ ಮಾಡ್ತಾ ಇರ್ಬೋದು, ಅವಾಯ್ಡ್ ಮಾಡ್ತಾ ಇರ್ಬೋದು. ಇದೆಲ್ಲಾನು ಕೂಡ ನಿಮಗೆ ಹೋಪ್ಸ್ ಎಲ್ಲೋ ಒಂದ್ ಕಡೆ ಕಳ್ಕೊತಾ ಇದ್ದೀರಾ ಅಂತ ಕಾಣಿಸ್ತಾ ಇದೆ. ಸೊ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ನನ್ನ ವ್ಯಕ್ತಿಗೆ ನಾನು ಟೈಮೇ ಕೊಡ್ತಾ ಇಲ್ಲ, ಅವ್ರನ್ನ ನಾನು ತುಂಬಾ ಅವಾಯ್ಡ್ ಮಾಡ್ತಾ ಇದ್ದೀನಿ, ಇಗ್ನೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿ ನಮ್ಮ ಇಬ್ಬರ ಕನೆಕ್ಷನ್ ಮುಂದುವರೆದ್ರೆ ನನ್ನ ಜೊತೆಗೆ ನನ್ನ ರಿಲೇಶನ್ಶಿಪ್ ನನ್ನ ವ್ಯಕ್ತಿ ಹೇಗಿರ್ತಾರೆ, ಸೊ ಅವರಿಗೆ ನನಗೆ ಎಲ್ಲಿ ನಂಬಿಕೆ ಬರುತ್ತೆ ಪ್ರೀತಿನಲ್ಲಿ, ನಾನು ಅವ್ರ ಜೊತೆಗೆ ಸೀರಿಯಸ್ ಆಗಿದ್ದೀನ ಅಂತ, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಮಾಡ್ಕೊಂಡು ಡೆಫಿನೆಟ್ಲಿ ಒಂದು ವ್ಯಕ್ತಿ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ. ಯಾಕೆ ಇದೆಲ್ಲ ಅವ್ರು ಮಾಡ್ತಿದ್ದಾರೆ ಅಂದ್ರೆ ಯಾವ್ದು ಕೂಡ ಇಂಟೆನ್ಷನಲ್ ಆಗಿ ಮಾಡ್ತಾ ಇಲ್ಲ, ಅವರವರ ಕೆಲಸದಲ್ಲಿ ಪ್ರಾಮಾಣಿಕವಾಗಿದ್ದಾರೆ. ಅಂಡ್ ಅದ್ರ ಜೊತೆಗೆ ಈ ಒಂದು ರಿಲೇಶನ್ಶಿಪ್ ಅಂತ ಬಂದಾಗ ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person is very genuine and honest. So ಇಲ್ಲಿ ಏನಾಗ್ತಿದೆ ಅಂದ್ರೆ ತುಂಬಾ ಕಮಿಟ್ಮೆಂಟ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ಮೈಂಡ್ ತುಂಬಾ ಅಪ್ಸೆಟ್ ಆಗ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಬರೀ ಪ್ರಾಬ್ಲಮ್ಸ್, ಅದಕ್ಕೆ ಸೊಲ್ಯೂಷನ್ಸ್ ಹುಡುಕು, ಕೆಲಸ ಮಾಡು, ಕಮಿಟ್ಮೆಂಟ್ ತೀರಿಸು, ಇದ್ರಲ್ಲೇ ಅವರ ಜೀವನ ಕಳೀತಾ ಇದೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಈ ಒಂದು ಪ್ರೀತಿನಲ್ಲಿ ಇದ್ದಾಗ ನಾನು ಈ ಒಂದು ವ್ಯಕ್ತಿಗೆ ನಾನೇನ್ ಪ್ರಾಮಿಸ್ ಮಾಡಿದೀನಿ, ಆ ಮಾತು ನಾನೇನ್ ಕೊಟ್ಟಿದ್ದೀನಿ, ಅದನ್ನ ಉಳಿಸ್ಕೊಳ್ಳೋದಿಕ್ ಆಗ್ತಾ ಇಲ್ಲ ಅನ್ನೋದು ಅವ್ರಿಗೆ ಮನ್ಸಿಗೆ ಬರ್ತಾ ಇದೆ. ಸೊ ಇದ್ರ ಮಧ್ಯ ನಿಮ್ಮಿಬ್ರು ಮಧ್ಯ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳಗಳಾಗ್ತಾ ಇದೆ, ತುಂಬಾ ನೀವಿಬ್ರು ಅಗ್ರೆಷನ್ ಅಲ್ಲಿ ಇದ್ದೀರಾ. ಸೊ ಎಲ್ಲೊಂದ್ ಕಡೆ ನಿಮ್ಮ ವ್ಯಕ್ತಿ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತಿದ್ರು ನೀವು ಕನ್ವಿನ್ಸ್ ಆಗ್ತಾ ಇಲ್ಲ, ಅಥವಾ ಸಮಥಿಂಗ್ ನಿಮ್ಮಿಬ್ರ ಮಧ್ಯ there is lot of mess. So ತುಂಬಾನೇ ಮೆಸ್ಸಿಂಗ್ ಎನರ್ಜಿ ಅಂತೂ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಕಮ್ಯುನಿಕೇಟ್ ಮಾಡಬೇಕು, ಒಂದು ಸ್ಟ್ರಾಂಗ್ ಆಗಿ ಅವರ ಮನಸ್ಸಿನಲ್ಲಿ ಏನಿದೆ, ಈ ಒಂದು ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಸೊ ನಾನು ಯಾಕೆ ಈ ರೀತಿ ನಿಮಗೆ ನಡ್ಕೋತಾ ಇದ್ದೀನಿ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಕಮ್ಯುನಿಕೇಶನ್ ಮಾಡಬೇಕು. ಕಮ್ಯುನಿಕೇಶನ್ ಮಾಡಿಲ್ಲ ಅಂತಂದ್ರೆ ನಮ್ಮಿಬ್ಬರ ಒಂದು ರಿಲೇಶನ್ಶಿಪ್ ಹಾಳಾಗತ್ತೆ ಅನ್ನೋದೇ ಅವ್ರಿಗೆ ಮೈಂಡ್ ಅಲ್ಲಿ ಇದೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ definitely this person is coming to meet you ಅಂತ ಬರ್ತಾ ಇದೆ. ಯಾಕೆಂತ ಅಂದ್ರೆ ನೈಟ್ ಆಫ್ ವಾಂಡ್ ಇದೆ, ಒಂದು ಟ್ರಾವೆಲಿಂಗ್ ಎನರ್ಜಿ ಜೊತೆಗೆ ನಿಮ್ಮ ಜೊತೆಗೆ ತುಂಬಾ ಮಾತಾಡಬೇಕು ಅಂತ ಇದ್ದಾರೆ. ಎಲ್ಲೊಂದ್ ಕಡೆ ಅವ್ರಿಗೆ ಗೊತ್ತಾಗ್ತಾ ಇದೆ ಬರೀ ಫೋನ್ ಅಲ್ಲಿ ಕಮ್ಯುನಿಕೇಶನ್ ಮಾಡೋದು, ಮೆಸೇಜ್ ಮಾಡೋದ್ರಲ್ಲಿ ಏನೂ ಯೂಸ್ ಇಲ್ಲ. ಸೊ ಫಸ್ಟ್ ನನ್ನ ಪ್ರೀತಿನ ನಾನು ಉಳಿಸ್ಕೊಬೇಕು ಅಂತ ಅಂದ್ರೆ ನನ್ನ ವ್ಯಕ್ತಿಗೆ ನನ್ನ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ನಾನು ಯಾಕೆ ಈ ತರ ಮಾಡ್ತಾ ಇದ್ದೀನಿ ಅನ್ನೋದು ಎಲ್ಲಾನು ಕೂಡ ನಿಮ್ಮ ಹತ್ರ ಅವರು ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿನೂ ಕೂಡ ತುಂಬಾನೇ ಒಂದು ಕನೆಕ್ಷನ್ ಅಲ್ಲಿ ಪ್ರಾಮಾಣಿಕವಾಗಿದ್ದಾರೆ. ಸೊ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಅಥವಾ ನಿಮ್ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರ ಹಿಂದೆ ಯಾವುದೇ ರೀತಿ ನಿಮಗೆ ಮೋಸ ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ. ಸೊ ಅವರ ಮನ್ಸಿಗೆ ತುಂಬಾನೇ ನೋವು ಆಗ್ತಾ ಇದೆ, ನನ್ನ ಒಂದು ವ್ಯಕ್ತಿಗೆ ನಾನು ಟೈಮ್ ಕೊಡಕ್ ಆಗ್ತಾ ಇಲ್ಲ, ಸೊ ನಂದೇ ನನ್ನ ವಿಚಾರದಲ್ಲಿ ನಾನು ಬ್ಯುಸಿ ಇದ್ದೀನಿ, ಸೊ ಈ ಒಂದು ಕನೆಕ್ಷನ್ ಅಲ್ಲಿ ನನ್ನ ಜೀವನದಲ್ಲಿ ಅವರು ಇಂಪಾರ್ಟೆಂಟ್ ಇದ್ದಾರೆ, ಸೊ ಇವ್ರಿಗೂ ಕೂಡ ನಾನು ಟೈಮ್ ಕೊಡ್ಬೇಕು ಅಂತ ಹೇಳಿ ಅದ್ ಏನಾದ್ರೂ ಆಗ್ಲಿ ನನ್ನ ವ್ಯಕ್ತಿ ಹತ್ರ ಹೋಗಿ ಮೀಟ್ ಮಾಡ್ಬೇಕು, ಮಾತಾಡ್ಬೇಕು, ತುಂಬಾನೇ ಆ ಒಂದು ವ್ಯಕ್ತಿ ಹತ್ರ ಎಲ್ಲಾ ಪ್ರಶ್ನೆಗಳಿಗೂ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಇದೆ. ಅವ್ರಿಗೆ ಗೊತ್ತಿದೆ. ಸೊ ನೀವ್ ಎಷ್ಟು ಕ್ವಶನ್ಸ್ ಕೇಳ್ತೀರಾ, ಅವ್ರು ನೀವು ಕೇಳೋಂತ ಪ್ರಶ್ನೆಗಳಿಗೆ ಅವ್ರ ಉತ್ತರ ಕೊಡದೇ ಇದ್ರೆ definitely you don't leave them ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಇದನ್ನೆಲ್ಲಾನು ನೋಡಿದಾಗ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ತುಂಬಾನೇ ಅವ್ರಿಗೆ ಬೇಜಾರಾಗ್ತಾ ಇದೆ.
ಸೊ ಎಂತ ಫೂಲಿಶ್ ತರ ನಾನು ನಡ್ಕೋತಾ ಇದ್ದೀನಿ. ಸೊ ಈ ಒಂದು ವ್ಯಕ್ತಿಗೆ ನಾನು ಪ್ರಾಮಿಸ್ ಮಾಡಿದ್ದೀನಿ, ಏನೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ಹೋಗಲ್ಲ ಅಂತ. ಬಟ್ ಇವಾಗ ನನ್ನ ಜೀವನದಲ್ಲಿ ಯಾಕೆ ಈ ರೀತಿ ನನ್ನ ಜೀವನದಲ್ಲಿ ನಡೀತಾ ಇದೆ? ಸೊ ಇವರು ಟೈಮ್ ಕೊಡೋದಕ್ಕೆ ಪ್ರಾಬ್ಲಮ್ ಇಲ್ಲ, ಬಟ್ ಇವರ ಜೀವನದಲ್ಲಿ ತುಂಬಾ ಕೆಲ್ಸಗಳ ಮೇಲೆ ಕೆಲ್ಸಗಳು ಬರ್ತಿದೆ. ಸೊ ಇವರು ಫ್ರೀ ಇದ್ದಾಗ ಅವ್ರ ಫ್ಯಾಮಿಲಿನಲ್ಲಿ ಅವರೆಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗಿದೆ. ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿಗೆ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ ಇವ್ರು ಸುಮ್ಮನೆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಕುತ್ಕೊಂಡ್ರೆ ಆಗಲ್ಲ. ಸೊ ಪ್ರತಿ ಸತಿನೂ ಕೂಡ ಕೆಲಸ ಮಾಡ್ತಿರ್ಬೇಕು, ಪ್ರತಿ ಸತಿನೂ ಕೂಡ ಈ ಒಂದು ವ್ಯಕ್ತಿ ವರ್ಕ್ ಮಾಡ್ತಿರ್ಬೇಕು. ಸೊ ಅವಾಗ ಮಾತ್ರ ಅವರ ಒಂದು ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಕ್ಕೆ ಸಾಧ್ಯ ಅನ್ನೋದು ಕೂಡ ಇವ್ರ ಮೈಂಡ್ ಅಲ್ಲಿ ಇದೆ. ಈ ಕಡೆ ಅವ್ರಿಗೆ ಮೇ ಬಿ ಏಜ್ ಜಾಸ್ತಿ ಆಗ್ತಾ ಇದೆ, ಅವ್ರು ಇನ್ನೂ ಸೆಟಲ್ ಆಗಿಲ್ಲ. ಅದ್ರ ಜೊತೆಗೆ ಇವರ ಫ್ಯಾಮಿಲಿ ಮೆಂಬರ್ಸ್ನು ಕೂಡ ಇವ್ರು ಸೆಟಲ್ ಮಾಡಬೇಕು. ಅವರ ಸಿಬ್ಲಿಂಗ್ಸ್ಗೆ ಏನೇ ಆದ್ರೂ ಕೂಡ, ಅವ್ರಿಗೆ ಬ್ರದರ್ ಸಿಸ್ಟರ್ಸ್ ಏನಾದ್ರು ಇರ್ತಾರೆ ಅಂದ್ರೂ ಕೂಡ ಅವ್ರಿಗೂ ಇವರೇ ಸಪೋರ್ಟ್ ಮಾಡ್ಬೇಕು. ಪ್ರತಿಯೊಂದನು ಇವರ ಜವಾಬ್ದಾರಿ ಇವರ ತಲೆ ಮೇಲೆ ಇರೋದ್ರಿಂದ ಅವರು ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ. ಸೊ ಮೂನ್ ಎನರ್ಜಿ ಇರೋದ್ರಿಂದ this person is so much in pain. ಇವರು ಬೇಜಾರಲ್ಲಿದ್ದಾರೆ, ಇವ್ರಿಗೂ ಕೂಡ ನೋವಲ್ಲಿದ್ದಾರೆ. ಇವ್ರೇನ್ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಅಥವಾ ನಿಮ್ ಜೊತೆಗೆ ಮಾತಾಡಿ ನಿಮ್ ಜೊತೆ ಜಗಳ ಮಾಡಿದ ತಕ್ಷಣ ಈ ಒಂದು ವ್ಯಕ್ತಿ ಅಲ್ಲಿ ಏನ್ ಹೋಗ್ಬಿಟ್ಟು ಅವರು ಫ್ರೀ ಟೈಮ್ಸ್ ನ ಅನುಭವಿಸ್ತಾ ಇಲ್ಲ, ಅಥವಾ this person is not enjoying their life. So ಇಲ್ಲೂ ಬೇಜಾರು, ಅವ್ರ ಮನೆಯಲ್ಲೂ ಬೇಜಾರು. ಈ ಒಂದು ವ್ಯಕ್ತಿಗೆ ಅದೇ ನೋಡಿ ನೋಡಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, so this person feel very tired and exhausted. So ತುಂಬಾನೇ ಟಯರ್ಡ್ನೆಸ್ ಆಗ್ತಾ ಇದೆ. ಸೊ ಪ್ರತಿ ದಿನಾನು ದುಡಿ ದುಡಿ, ಕೆಲಸ ತೀರ್ಸು, ಕೆಲಸ ಮಾಡು, ಸಾಲ ತೀರ್ಸು ಅನ್ನೋದ್ರೆ ಅವ್ರ ಜೀವನ ನಡೀತಾ ಇದೆ. ಅದ್ರ ಜೊತೆಗೆ ಅವರ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ಅದನ್ನು ಕೂಡ ನಿಂತ್ಕೋಬೇಕು. ಸೊ ಅದೆಲ್ಲ ಮಾಡದೆ ಈ ಒಂದ್ ವ್ಯಕ್ತಿ ಲೈಫ್ ಅಲ್ಲಿ ಸೆಟ್ಲ್ ಆಗಕ್ಕಾಗಲ್ಲ. ಸೊ ಇದೆಲ್ಲಾನು ಕೂಡ ನಡೀತಾ ಇದೆ. ಸೊ ಇತ್ತೀಚೆಗೆ ಮನೆಯಲ್ಲೂ ಕೂಡ ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡುವೆ ಡೆಫಿನೆಟ್ಲಿ this person feels ಇದಕ್ಕೆಲ್ಲಾನು ಒಂದು ಕೊನೆ ಇರಬೇಕು ಅಂತ ಅವ್ರಿಗೆ ಯೋಚನೆ ಆಗ್ತಾ ಇದೆ. ಸೊ ಫೈವ್ ಆಫ್ ಕಪ್ಸ್ ಇದೆ, ಸಾರಿ. ಸೊ ಫೈವ್ ಆಫ್ ಕಪ್ಸ್ ಇರೋದ್ರಿಂದ this person feel very much depressed, stress ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ. ಸೊ ಪ್ರತಿಯೊಂದು ಜೀವನದಲ್ಲಿ ಕಷ್ಟ ನನಗೆ ಬಂದ್ಬಿಟ್ಟಿದ್ಯಾ ಅನ್ನೋ ಲೆವೆಲ್ಗೆ ಒಂದು ವ್ಯಕ್ತಿ ಬಿಕೇಮ್ ವೆರಿ ಸೆನ್ಸಿಟಿವ್ ಅಂತ ಹೇಳ್ಬಹುದು. ಅಂಡ್ ನಿಮ್ಮ ಜೊತೆಗೆ ಎಲ್ಲೋ ಒಂದು ಕಡೆ ಮಾತಾಡ್ತಾ ಇಲ್ಲ ಅಂತ ನಿಮಗ್ ಬೇಜಾರಾಗ್ತಾ ಇದೆ. ಪ್ರತಿ ಸತಿನೂ ಅವರು ಸಂಶಯ ಕೊಡ್ತಾನೆ ಇರ್ತಾರೆ. ಸೊ ಇದೆಲ್ಲಾನು ನೋಡಿದಾಗ ನನ್ನ ವ್ಯಕ್ತಿಗೂ ಕೂಡ ನಾನು ಇಲ್ಲಿ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಇಲ್ಲಿ ಫ್ಯಾಮಿಲಿನೂ ಕೂಡ ನಾನು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇಲ್ಲ, ಈ ಕಡೆ ನಾನು ಮಾಡ್ತಿರೋ ಕೆಲ್ಸದಲ್ಲೂ ನನಗೆ ಖುಷಿ ಇಲ್ಲ. ಸೊ ಜೀವನ ಎಲ್ಲಿವರೆಗೂ ಹಿಂಗೆ ನನ್ನನ್ನ ಎಳ್ದಾಕೊಂಡು ಹೋಗುತ್ತೆ ಅನ್ನೋದು ಅವರ ಒಂದು ಕ್ವೆಶನ್ ಮಾರ್ಕ್ ಇದೆ ಅಂತ ಹೇಳ್ಬೋದು. But definitely this person feel Very much exhausted at this moment. So ತುಂಬಾನೇ ಟಯರ್ಡ್ ಆಗ್ತಾ ಇದ್ದಾರೆ, ಬೇಜಾರಾಗ್ತಾ ಇದೆ ಅವ್ರಿಗೆ. ಸೊ ಅವ್ರಿಗೆ ಗೊತ್ತಿಲ್ಲ ಅವರ ಜೀವನ ಹೆಂಗೆ, ಎಲ್ಲಿ ಏನಾಗತ್ತೆ ಅಂತ. ಸೊ ಅವ್ರಿಗೊಂದು ಭರವಸೆ ಇದೆ, ಏನೇ ಅವರ ಜೀವನದಲ್ಲಿ ಆದ್ರೂ ಕೂಡ ಅವರು ನಿಮ್ಮ ಜೊತೆಗಿರ್ತಾರೆ, ನೀವು ಅವ್ರ ಜೊತೆಗಿರ್ತೀರಾ ಅನ್ನೋದು ಆ ಒಂದು ವ್ಯಕ್ತಿಗೆ ಒಂದು ನಂಬಿಕೆ ಇದೆ. ಸೊ ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆದ್ರೂ ಕೂಡ ನಿಮ್ಮ ಮಧ್ಯ there is nothing like ಏನೋ ಒಳಗೊಂದು ಹೊರಗೊಂದು ಏನೂ ಇಲ್ಲ. ಸೊ ಇದು ಕೂಡ ನಿಮ್ಮ ವ್ಯಕ್ತಿಗೆ ತುಂಬಾ ಖುಷಿ ತಂದ್ಕೊಡುತ್ತೆ. ನೀವೇನೇ ಹೇಳಿದ್ರು ಅದನ್ನ ಸ್ಟ್ರೇಟ್ ಆಗಿ ಹೇಳ್ತೀರಾ, ಏನೇ ಮಾತಾಡಿದ್ರು ಕೂಡ ನೀವು ಅದನ್ನ ನೀವು like you will take it very seriously. And ಅದ್ರ ಜೊತೆಗೆ ಅದೇ ತರಾನೇ ನಿಮ್ಮ ವ್ಯಕ್ತಿನೂ ಕೂಡ ಸ್ಪಂದನೆ ಕೊಡ್ತೀರಾ, ಪ್ರೀತಿ ಮಾಡ್ತೀರಾ. And this person really miss you ಅಂತ ಹೇಳ್ಬೋದು. ಸೊ ಮಿಸ್ಸಿಂಗ್ ಎನರ್ಜೀಸ್ ಇದೆ, ಬಟ್ ಇವಾಗ ಅವರ ಲೈಫಲ್ಲಿ ಅವರ ಪ್ರಾಬ್ಲಮ್ಸ್ ಅಲ್ಲಿ ಇರೋದ್ರಿಂದ ಅವರು ನಿಮ್ಮ ಕಡೆ ಗಮನ ಕೊಡೋದಿಕ್ ಆಗ್ತಾ ಇಲ್ಲ ಅನ್ನೋದು ಬಿಟ್ರೆ ಈ ಹಿಂದೆ ನಿಮಗೆ ಯಾವುದೇ ರೀತಿ ಚೀಟಿಂಗ್ ಅವ್ರು ಏನು ಮಾಡ್ತಾ ಇಲ್ಲ. ಮೇ ಬಿ ನಿಮಗೆ ತುಂಬಾ ಬೇಜಾರ್ ಆಗುತ್ತೆ ಟೈಮ್ಸ್, ಅಥವಾ ಕೋಪದಲ್ಲಿ ನಿಮ್ಗೆ ಅದರ ಥಾಟ್ಸ್ ಬರ್ಬೋದು. ಈ ಒಂದ್ ವ್ಯಕ್ತಿ ನನ್ನ ಜೊತೆಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈ ಒಂದ್ ವ್ಯಕ್ತಿ ಯಾರ ಜೊತೆನಾದ್ರೂ ಇದಾರಾ ಅಥವಾ ಸಮಥಿಂಗ್ ನಿಮ್ಗೆ ಆ ಒಂದು ಎನರ್ಜೀಸ್ ಎಲ್ಲ ಬರ್ತಿರತ್ತೆ ಪ್ರತಿ ಸತಿನೂ ಕೂಡ. ಬಟ್ ಈ ಒಂದ್ ವ್ಯಕ್ತಿ ಯಾವುದೇ ರೀತಿ ನಿಮ್ಗೆ ಹಿಂದೆ ಚೀಟಿಂಗ್ ಮಾಡಿಲ್ಲ, ಮಾಡೋದು ಇಲ್ಲ ಅಂತಾನೆ ಹೇಳ್ತೀನಿ. Because cards are saying very positive. But ಇವಾಗ ಅವರ ಜೀವನದಲ್ಲಿ ಆತರ ಮೆಸ್ಅಪ್ ಆಗಿರೋದಕ್ಕೆ ಒಂದ್ ವ್ಯಕ್ತಿ ನಿಮ್ಮ ಹತ್ರ ಬರೋದಿಕ್ ಆಗ್ತಾ ಇಲ್ಲ ಬಿಟ್ರೆ, ಅಥವಾ ಟೈಮ್ ಸ್ಪೆಂಡ್ ಕೊಡೋದಿಕ್ ಆಗ್ತಾ ಇಲ್ಲ ಬಿಟ್ರೆ, this person is very much pure in their love ಅಂತ ಹೇಳ್ತಾ, God bless you guys.